ಸೊ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸಿಗೆ ಮತ್ತೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಡೀಟೇಲ್ ಅಂತಂದರೆ Hosanagara taluk. ಸೊ ಹೊಸನಗರದಿಂದ ತೀರ್ಥಹಳ್ಳಿ ರೂಟ್, ಹೊಸನಗರದಿಂದ ತೀರ್ಥಹಳ್ಳಿ ರೂಟ್ನಲ್ಲಿ ಒಂದು 6.5 ಎಕರೆ ಅಡಿಕೆ ಸಸಿ ತೋಟ, ಇದ್ರದ್ದು ಸೇಲ್ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಈ ಜಾಗ ನಿಮಗೆ ಮೇಯ್ನ್ ರೋಡಿಗೆ, ನಮ್ಮ ತೀರ್ಥಹಳ್ಳಿ ಮೇಯ್ನ್ ರೋಡಿಗೆ 100 ಮೀಟ್ರ್ ಕೆಳಗಡೆ ಮಡ್ ರೋಡಲ್ಲಿ ಬರಬೇಕು, ಜಲ್ಲಿ ರಸ್ತೆಯಲ್ಲಿ ಬರಬೇಕಾಗುತ್ತೆ. ಊರಿನ ಹೆಸರು Humcha, ಹುಂಚದ ಹತ್ರ ಬರುತ್ತೆ. ಎಲ್ಲ ಒಂದೇ ಅಳತೆಯ ಅಡಿಕೆ ಸಸಿ ಕೂರಿಸಿದ್ದಾರೆ, 2 ವರ್ಷ ಸಸಿಗಳು. ಒಟ್ಟು 4 ಎಕರೆ 30 ಗುಂಟೆಗೆ, 4 ಎಕರೆ 30 ಗುಂಟೆಗೆ record ಇದೆ. 6.5 ಎಕರೆ ತೋಟ, ಎಲ್ಲ ಒಂದೇ ಸಸಿ ತೋಟ, ಒಂದೇ ಲೆವೆಲ್ನಲ್ಲಿರುವಂಥ ತೋಟ. ಇನ್ನು ಸ್ಟೇಟ್ ಹೈವೇಗೆ 100 ಮೀಟ್ರು. ಜಾಗದ ಗೇಟಿನವರೆಗೂ ವೆಹಿಕಲ್ ಬರುವಂಥ ದಾರಿ ಇದೆ. ಚಿಕ್ಕದಾಗಿ ಒಂದು ಶೆಡ್, ಸಣ್ಣ ಫಾರ್ಮ್ ಹೌಸಿಗೆ ಆಗುವಂಥ ಜಾಗ, ಚಿಕ್ಕದಾಗಿ ಒಂದು ಶೆಡ್ ಕೂಡ ಇದೆ. ಈಗ Humcha ಅಂತ ಹೇಳಿದ್ರೆ ಜೈನರ ಪವಿತ್ರ ಕ್ಷೇತ್ರ ಪದ್ಮಾವತಿ ದೇವಸ್ಥಾನ ಅಂತ ಇದೆ, Hombuja ಕ್ಷೇತ್ರ ಅಂತ ಬರುತ್ತೆ, ಅದರ ಹತ್ರ ಬರುತ್ತಿದೆ. ಹುಂಚದಲ್ಲಿ ಒಂದು ಜೈನ ಮಠ ಕೂಡ ಇದೆ, ಅಲ್ಲಿ ಒಬ್ಬರು ಗುರುಗಳು ಇರ್ತಾರೆ. ಸಾಕಷ್ಟು ಜನ ನಾರ್ತ್ ಇಂಡಿಯಾದಿಂದ ಅಲ್ಲಿಗೆ ನಡ್ಕೊಳ್ತಾರೆ, ಜೈನರೆಲ್ಲ ತುಂಬ ಜನ ನಡ್ಕೊಳ್ತಾರೆ. ಇದ್ರ ಬಗ್ಗೆ ಸ್ಥಳ ಪರಿಚಯ ಒಂದು ಸಣ್ಣದಾಗಿ. ಇದು ಲಿಕ್ವಿಡ್ ಮೆನ್ಯೂರ್ ಹಾಕಲಿಕ್ಕೆ ಅಂತ ಮಾಡ್ಕೊಂಡಿರೋ ಒಂದು ಸಿಸ್ಟಮು. ಬೋರ್ ನೀರು ಟ್ಯಾಂಕಿಗೆ ಬಂದು ಅದರಿಂದ ಮೆನ್ಯೂರ್ ಏನೋ ಇದಕ್ಕೆ ಮಿಕ್ಸ್ ಮಾಡ್ತಾರಂತೆ. ಸೊ ಪೈಪ್ ಮುಖಾಂತರ ಎಲ್ಲ ತೋಟದ ಎಲ್ಲ ಪೈಪ್ ಲೈನಿಗೂ ಲಿಕ್ವಿಡ್ ಮೆನ್ಯೂರ್ನ ಸಪ್ಲೈ ಮಾಡೋ ಸಿಸ್ಟಮ್ ಇದು. ಇದೊಂದು ಮಾಡ್ಕೊಂಡಿದ್ದಾರೆ. ಇದೊಂದು ಇವತ್ತು ಫಸ್ಟ್ ನೋಡಿರೋದು ನಾನು. ಒಟ್ಟು 6.5 ಎಕರೆಗೂ ಪೈಪ್ಲೈನ್ ಆಗಿದೆ, ಇರಿಗೇಷನ್ನು ಪ್ಲಸ್ಸು ಕಲ್ಲು ಕಂಬದ ಬೇಲಿ ಇದೆ.
ಫುಲ್ ಅಡಿಕೆ ತೋಟ ಇದೆ, ಫುಲ್ ಅಡಿಕೆ ಸಸಿ ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ಜಾಗ ವೇಸ್ಟ್ ಮಾಡಿಲ್ಲ. ಮನೆ ಶೆಡ್ ಅಂತ ಏನು ತೋರಿಸಿದ್ದೀನಿ, ಅದರ ಎದುರಿಗೆ ಒಂದು 5 ಗುಂಟೆ ಜಾಗ ಮಾತ್ರ ಖಾಲಿ ಬಿಟ್ಕೊಂಡಿದ್ದಾರೆ, ಮಿಕ್ಕಿದ್ದೆಲ್ಲ ಫುಲ್ ಅಡಿಕೆ ಕೊಟ್ಟಿದ್ದಾರೆ. ಸೊ ಎಲ್ಲದಕ್ಕೂ ಡ್ರಿಪ್ ಇರಿಗೇಷನ್ ಇದೆ, ಒಂದು borewell ಇದೆ. ಒಂದು borewell ಸಾಕು ಅಂತ ಇನ್ನೊಂದು borewell ತೆಗೆದಿಲ್ಲ. ಅಂದರೆ ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಸೊ ತೋಟಕ್ಕೆ ಗೊಬ್ಬರ ಸಾಗಿಸ್ಲಿಕ್ಕೆ ಅಂತ ನಾನು ಇಲ್ಲಿ ಏನು ಓಡಾಡ್ತಿದ್ದೀನಿ, ಇದೊಂದು ವೆಹಿಕಲ್ ಓಡಾಡುವಂಥ ದಾರಿ ಕೂಡ ಇದೆ. ತೋಟದ ಮಧ್ಯದಲ್ಲೂ ಒಂದು ಹೈವೇನೇ ಮಾಡಿದ್ದಾರೆ. ಸೊ ಇದಿಷ್ಟು ಇದ್ರ ಮಾಹಿತಿ. ನಿಮಗೆ ಲೊಕೇಶನ್ನು ಹೇಳಿದೆ, Humcha. ಆಮೇಲೆ hosanagara taluk ಬರುತ್ತೆ, Hosanagara ಇಲ್ಲ ತೀರ್ಥಹಳ್ಳಿ, ನಾನು ಅದೊಂದು ಕನ್ಫರ್ಮ್ ಮಾಡ್ಕೊತೀನಿ. ಶಿವಮೊಗ್ಗ ಜಿಲ್ಲೆ, 6.5 ಎಕರೆ ತೋಟ, 4 ಎಕರೆ 30 ಗುಂಟೆ ಖಾತೆ. ನೀರಿಗೆ ಒಂದು borewell ಇದೆ, ಮತ್ತು ಒಂದು ಚಿಕ್ಕದಾಗಿ ಒಂದು ಶೆಡ್ ಇದೆ. ಸೊ ತೋಟದ ಸುತ್ತ ಓಡಾಡಲಿಕ್ಕೆ ಅಂತ ವೆಹಿಕಲ್ ಓಡಾಡುವಂಥ ದಾರಿ ಮಾಡಿದ್ದಾರೆ. ಆಮೇಲೆ ಬೇಸಾಯಕ್ಕೆ ಅಂತ ಮಣ್ಣು ತಂದು ಹಾಕಿದ್ದಾರೆ, ಒಳ್ಳೆ ಗ್ರಾವೆಲ್ ಮಣ್ಣು. ಡ್ರಿಪ್ ಇರಿಗೇಷನ್ ಇದೆ, ಒಂದು borewell. ಸೊ ಇಷ್ಟು ಇದ್ರ ಮಾಹಿತಿ. ಯಾರಾದರೂ ಅಂತ ಆಸಕ್ತರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಇದರ Asking price ಬಂದು 2 ಕೋಟಿ 50 ಲಕ್ಷ, negotiable. Thank you for watching friends, thank you.